ಇರ್ತಾರೆ.
ಹಾಂ, ಇಲ್ಲಿ ಬ್ಯಾ ಟಾರ್ಚ್ ಬಿಡ್ತಾವನೆ ಹಿಂದ್ಗಡೆ.
ಹ್ಞೂ ಹ್ಞೂ
ನೋಡಿ, ಹಿಂದ್ಗಡೆ ಹಿಂದ್ಗಡೆ.
ಹ್ಞೂ ಹ್ಞೂ ಬಂದ ಬಂದ ಬಂದ.
ಯಾರು ಯಾರು ನೋಡಿ ಕೇಳಿ ಈಗ.
ಕೊಡ್ತಾರೆ ಎಲ್ಲ ಕಟ್ಕೊಂಡಾರೆ.
ಅವ್ನು ಯಾರ ಮಗ ಇದ್ದ?
ಒಬ್ಬ.
ಆ ಹಿಂದ್ಗಡೆ ಅವ್ನು ಹುಡ್ಗ.
ಹ್ಞೂ.
ನೀನು ಹಂಗೆ ಹೋಗು, ನಾನು ಹಿಂಗೆ ಬನ್ನಿ. ದೊಣ್ಣೆ ಎಲ್ಲ ಹಿಡ್ಕೊಂಬಂದರೆ ಅವನಲ್ಲಿ ಇವರ್ಯಾರ ಬೇರೆ ಕಳ್ರ ಅಂತ.
ಏ, ಅವನೆಲ್ಲ ಕಣ. ಬೇರೆ.
ಏ, ನಾಲ್ಕು ಜನ ಅವರೇ.
ಎಲ್ಲವ್ರೆ?
ನಾಲ್ಕು ಜನ ಅಲ್ಲ. ಹ್ಞೂ, ಅವನು ಕ್ಯಾಪ್ ಹಾಕ್ಯಂಡ ಒಳಕ್ಕೆ, ಆ ಕಡೆಗೆ ಹೋಗಿ ಕ್ಯಾಪ್ ಹಾಕ್ಯಂಡ.
ಇವನೆಲ್ಲ ಅಡ್ಡಾಡ್ತಾವನೆ ಯಾರು? ಹುಡುಗರು ಕಣ ಇವರು.
ಹುಡುಗರು ಹುಡುಗರು ಎಲ್ಲ ಎಲ್ಲ ಹುಡುಗರು.
ಹುಡುಗರು ಇವರು. ಇವರು ಬೇರೆ ಕಳ್ಳರು.
ಹ್ಞೂ.
ಇನ್ನು ಬೇರೆ ಕಳ್ಳರ ಅವರೇ ಕಳ್ಳರ ಅಂತ ಗೊತ್ತಾಗಬೇಕಲ್ಲ. ತಡಿ ನೋಡೋಣ.
ಹೋದ್ರಲ್ಲ.
ಮತ್ತೆ ಹಂಗೆ ಹೋದರು.
ಆ ಕಡೆ ಕ್ಯಾಮ್ರಕ್ಕೆ ಹೋದ್ರು ತಡೀರಿ.
ಇನ್ ಹಿಂದ್ಗಡೆ ಆಸ್ ಬರ್ತಾರೆ.
ಮತ್ತೆ ಹಿಂದ್ಗಡೆ ಅಷ್ಟು ಬಂದು ಎತ್ತುತ್ತಾರೆ ಅನಿಸುತ್ತೆ. ಒಂದು ಕಂಪ್ಲೇಂಟ್ ಕೊಟ್ಬಿಡ ಲಕ್ಕಿ.
ಇಲ್ಲಿಗೆ
ನೋಡಲಿ.
ಲಕ್ಕಿ.
ಬಂದರು
ಬಂದ ಬಂದ ಬಂದ.
ಬಂದು ಬಂದು
ಬಂದರು ನೋಡಿ ಬಂದು ಯಾರು ನೋಡು. ಈಗ ಏನೋ ಇಷ್ಟು ಇರ್ತಾನ.
ದೊಣ್ಣೆ ತಗೊಬತ್ತಾವನೆ.
ಈ ಹುಡುಗ ಹುಡುಗ ಅವನು.
ಇಲ್ಲ, ಕಂಪ್ಲೇಂಟ್ ಕೊಡಬೇಕು. ಅದು ನೋಡು, ಆ ಕ್ಯಾಮ್ರಾ ಅವ್ನು ಎಲ್ಲಿ ಬರ್ತಾನೆ ಅದೆಲ್ಲನೂ ಇದು ಮಾಡ್ತಾಯಿದೆ, ಸೆನ್ಸ್ ಮಾಡ್ತಾಯಿದೆ.
ಕಂಪ್ಲೇಂಟ್ ಮಾಡಬೇಕು.
ಅದಕ್ಕೆ ಅವನು ಇದಕ್ಕೆ ಹೋಗ್ತಾ ಇರೋದು ಅನ್ಸುತ್ತೆ ಮೋಸ್ಟ್ಲಿ.
ಹ್ಞೂ ಬೇಕು.
ಯಾರೋ ಬಂದರು ಅನಿಸುತ್ತೆ ಮೇಲಿಂದ. ಇವರು ಇವರು ಆಚೆ ಕಡೆ ಲೈಟ್ ಗೀಟ್ ಆನ್ ಮಾಡ್ಯಾರೆ. ಅದಕ್ಕೆ ಈ ಟೈಮ್ಸಲ್ಲಿ ಅವ್ರನ್ನೂ ನೋಡೋಣ, ಯಾರ್ಯಾರು ಬಂದರು ಮೇಲೆ ಅಂತ ಆ ಕ್ಯಾಮ್ರಾಗಳ. ಇಲ್ಲ ಅಷ್ಟೊತ್ತಿಗೆ ಕ್ಯಾಮ್ರಾ ಏನಾದ್ರು ಹಾಳು ಮಾಡಿದಾರಾ ನೋಡೋಣ.
ಇಲ್ಲೇ ನಿಂತವನೊಬ್ಬ.
ಹಿಂದ್ಗಡೆ ಕ್ಯಾಮ್ರಾ ಒಂದ್ಸಲ ನೋಡಬೇಕು.
ಹಿಂದ್ಗಡೆ ಕ್ಯಾಮ್ರಕ್ಕೆ ಹೋಗ್ಯಾರ ಅವರು.
ಬಂದೇನು ಕೈ ಹಿಂಗೆ ಅಂತವನೆ.
ಟೈಮಿಂಗ್ಸು ಮೂವತ್ತ ಒಂಬತ್ತು.
ಮೂವತ್ತೊಂಬತ್ತು. ಹ್ಞೂ
ಮೂವತ್ತೆಂಟರಿಂದ ಮೂವತ್ತೊಂಬತ್ತು.
ಹ್ಞೂ
ಎರಡು ಎರಡು ಎರಡು
ಹ್ಞೂ.
ಏನು ರೆಕಾರ್ಡ್
ಮೂವತ್ತು.
ಎಲ್ಲ ನಾಲ್ಕು ಅಷ್ಟೇ, ನಾಲ್ಕೂ ಇದೇ ಟೈಮಿಂಗ್ಸಲ್ಲಿ ನೋಡಬೇಕು, ಮೂರನ್ನೂ.
ಆಗಲ್ಲ ಅಂತ ನಿಂತ್ಕೊಂತಪ್ಪ.
ಎಷ್ಟು ಗಂಟೆಯಲ್ಲಿ?
ಅದೊಂದು ಕ್ಯಾಮ್ರಾಗೆ ಹೆಂಗೆ ಆಗ್ಬಿಡೋದು?
ನಾವು ಅಲ್ಲಿ ನಾಲ್ಕು ಹಾಕೋದ, ಇಲ್ಲೇ ನಾಲ್ಕು ಹಾಕಬೇಕಿತ್ತು. ಅಲ್ಲಿ ನಾಲ್ಕು ಇಲ್ಲಿ ನಾಲ್ಕು ಕರೆಕ್ಟ್ ಆಗ್ಬಿಡೋದು.
ಎಲ್ಲಿ ನಾಲ್ಕು ಹಾಕದ?
ಅಲ್ಲಿ ಐದು ಹಾಕ್ಬಿಟ್ಟು.
ಇರ್ಲಿ ಬಿಡು, ಇನ್ನೊಂದು ಹಾಕಿರತ್ತು ಹೊಸ್ದಾಗಿ.
ಅಲ್ಲಿ ನಾವು ನೋಡಿ.
ಈಗ ಎರಡು.
ಓ, ಈಗ ಹಿಂದ್ಗಡೆ ಹಿಂದ್ಗಡೆಯಿಂದ ಕೆ ಹಿಂದ್ಗಡೆಯಿಂದ ಅಲ್ಲಾಡಿಸ್ತಾರೆ ಕಣ.
ಹ್ಞೂ.
ಹಿಂದ್ಗಡೆಯಿಂದ ಬಂದರೆ ಹಾಂ ಕಿತ್ತ.
ಮುಖ ಕಾಣ್ತಾ ಇಲ್ವಾ?
ಹ್ಞೂ.
ಹಸ್ಗಳು ನೋಡು.
ಹಸುಗಳ ಐತಿ, ಕಿತ್ತಾಕ್ದ.
ಹ್ಞೂ, ಮುಗೀತು ಮೂರನೇದು.